ಸಾಹೇಬಗ ಊಟ ಮಾಡಿಸ್ಬೇಕಾಗ್ಯದ.
ಊಟ ಯಪ್ಪ.
ಯಜ ಸುಡ್ತದೆ ಯಜ,
ಸುಡುವಂತ ಬಾರ್ಲೆ, ಸುಡಾಕ ಬಂದತಿ ಸುಡ್ತತಿ.
ಸುಡ್ತದೆ.
ಸೊಗಸಾದ ಅಡಿಗೆ, ಸೊಗಸಾದ ಅಡಿಗೆ. ಕರಿ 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 ನಿನ್ನ ಸಾಹೇಬನ. ಬಿಸಿ ಬಿಸಿ ಇದ್ದಾಗ, ಬಿಸಿ ಬಿಸಿ ಇದ್ದಾಗ.
ಬರ್ರಿ ಸಾಹೇಬ್ರ, ಕರೆ ಯಜ.
ಬಾ ಸಾಹೇಬ, ಇಂಥ ಊಟ ನಿನ್ನ ಜನ್ಮದಾಗ ಹುಡುಕಿದ್ರು ಸಿಗೋದಿಲ್ಲ. ಅಡಿಗೆ ಆಗ್ಯದ, ತಗೋ ತಗೋ.
What is this? Cheetah? No, no, no. ನೀನೇ ತಿನ್ನು, ನೀನೇ ತಿನ್ನು.
ಅಯ್ಯೋ ಭ್ರಾಂತಿಕ, ನಾನು ಮಾಡಿಸಿದ ಅಡಿಗೆ ನಾವು ಊಟ ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ಈಗ ಆಗೋದಿಲ್ಲ ಅಂತೀಯ.
ಚೀತಾ.
ಏ, ಅನ್ನಕ್ಕೆ ದ್ರೋಹ ಮಾಡಬೇಡ, ಅನ್ನ ಕಾಣದಂಗೆ ಹೋದಿ. ತಗೋ ತಗೋ ಊಟ ಮಾಡು.
ನೋ ನೋ ನೋ, ನೀನೇ ಊಟ ಮಾಡು.
ನಿನ್ನಿಂದ ಆಗೋದಿಲ್ಲ, ನಾಗಲಿಂಗ ಮಾಡ್ಬೇಕಾ?
ಇಲ್ಲ. ಎಸ್.
ಹ್ಮ್, ಆಗ್ಲಿ ಬಿಡು. ನಾಗಲಿಂಗ ಮಾಡಿಸಿದ ಅಡಿಗೆನ ನಾಗಲಿಂಗನ ಊಟ ಮಾಡ್ತಾನೆ.
ಯಜ ಬ್ಯಾಡ ಯಪ್ಪ, ಸೀಸ ಅದು ಬ್ಯಾಡ ಯಜ,
ಊಟ ಮಾಡ್ತಾನ ನಾಗಲಿಂಗ,
ಸೀಸಾ ಕೇಳ್ತೇನೆ.
ಸೀಸ ಯಜ ಬ್ಯಾಡ ಯಜ, ಬ್ಯಾಡ ಯಜ, ಕಾಲ್ ಬೀಳ್ತಾನೆ ಯಪ್ಪ, ಸೀಸ ಅದು ಕುಡಿಬೇಡ ಯಜ,
ಊಟ ಮಾಡ್ತಾನ,
ಯಜ್ಜ ಬ್ಯಾಡ ಯಜ್ಜ.
ಯಜ ಬ್ಯಾಡ ಯಜ.
ಊಟ ಮಾಡ್ತಾನ ನಾಗಲಿಂಗ. ಜೈ ಜಗದೀಶ್.
ಸೀಸ ಯಜ.
ಅರೇ ಅಪ್ಪ ಸಾಹೇಬ, ಏನ್ ಪುಣ್ಯ ನಿಂದು, ದೈವ ನಿನ್ನ ಪಾಲಿಗೆ ಒದಗಿ ಬಂದತ್ ನೋಡಪ್ಪ. ತಗೋ ತಗೋ ಮನೆಗಿಟ್ಟು ಪೂಜೆ ಮಾಡು. ನಿನ್ನ ವಂಶಕ್ಕೆ ವಂಶನ ಉದ್ಧಾರಲೇ ಮಗನ, ವಂಶಕ್ಕೆ ವಂಶನ ಉದ್ಧಾರ. ತಗೋ.
ನೋ ನೋ, ನನಗೆ ಬೇಡ.
ಅಯ್ಯೋ ಭ್ರಾಂತಿಕ, ದಿನ ಬೆಳಗಾದ್ರೆ ಬರೀ ಹೊಲಸಿನಾಟ ನಾಡೋ ಹಣೆ ಬರ ನಿನ್ನ ಪಾಲಿಗೆ ಬಂದೈತಿ. ಇದು ಹೇಗೆ ದಕ್ಕತ್ತಲೇ, ಇದು ಹೇಗೆ ದಕ್ಕತ್ತೆ? ದುರ್ಗಾ ದುರ್ಗಾ, ಭಲೆ ಮಕ್ಕಳ, ನಿಮ್ದು ದೈವ ಇರ್ಲಿ, ತಗೊಳ್ರಲೇ ಮನೆಗಿಟ್ಟು ಪೂಜೆ ಮಾಡ್ರಿ, ನಿಮ್ಮ ವಂಶಕ್ಕೆ ವಂಶನ ಉದ್ಧಾರ ಆಯ್ತು.
ಹಾ ಹ್ಞೂ ಯಜ, ಯಪ್ಪ ಕೊಡಿಯಪ್ಪ. ಹಾ ಯಜ,
ಆದ್ರೆ ಒಂದು ಮಾತು, ಎಂದು ಈ ನಾಗಲಿಂಗ ಇದನ್ನೇನು ಕೊಟ್ಟಾನ ನಾಗಲಿಂಗಪ್ಪ, ಸಂಜೆ ಮುಂದೆ ಇದನ್ನ ಪೂಜೆ ಮಾಡಿ ಮರಿತೀರಿ, ಮರುದಿವ್ಸ ಬೆಳಿಗ್ಗೆನ ನಾಲ್ಕು ಜನರ ಹೆಗಲ ಮ್ಯಾಲ ನಿಮ್ಮ ಪೂಜೆ ಆಗ್ಬೇಕು.
ಹೇಳಪ್ಪ. ಹ್ಞೂ ಯಜ, ಹ್ಞೂ ರೀ.
ಮಾಡ್ತೀವಿ ಅಪ್ಪ, ಮಾಡ್ತೀವಿ ಅಜ್ಜ, ಮಾಡ್ತೀವಿ.
ಕೆಣಕಿ ಬಿಟ್ರಿ ಅಲ್ಲೋ ಮಕ್ಕಳ, ಕೆಣಕಿ ಬಿಟ್ರಿ.
ಇಲ್ಲ ಅಜ್ಜ, ಮಾಡ್ತೀವಿ.
ನಾಗಲಿಂಗಪ್ಪ ಕೇಳಿದವ್ರಿಗೆ ಬೇಕಾದ ಕೊಡ್ತಾನೆ, ಬೇಕಾದ ಕೊಡ್ತಾನೆ, ನಮ್ಗ ಕೊಡವಲ್ಲ ನಮ್ಗ ಕೊಡವಲ್ಲ ಅಂತಿದ್ರಿಲ್ಲ.
ಏ ಐತಪ್ಪ.
ಹೌದಪ್ಪ.
ತಿಣುಕ್ರಿನ ಜೀವ.
ಹ್ಞೂ ಯಪ್ಪ,
ಸಂಜೆ ಮುಂದೆ ಪೂಜೆ ಆಗಲಿಲ್ಲ, ಬೆಳಗ್ಗೆ ನಾಲ್ಕು ಜನರ ಹೆಗಲ ಮೇಲೆ ನಿಮ್ಮ ಪೂಜೆ ನಮ್ಮ.
ಇಲ್ಲ ಯಪ್ಪ, ಮಾಡ್ತೀವಿ.
ಏ ಸಾಹೇಬ, ಹಸಿವು ಭಾಳ ಆಗೈತಿ, ಚೀಲ ತುಂಬ ತಗ್ಸ.
ಥೋಡಗಪ್ಪ.
ಅಪ್ಪ ಅಂದ್ರಿ ಅಪ್ಪ,
ರೀಟಾ ಖಡೆ.
ಕರ್ಕೊಂಬರ್ರಿ ಅವರ್ನ.
ಯಾ.
ಅವರ
ಆಕಳ ಮಾಂಸ.
ಹಾ, ready means.
Yeah.
ಜೈ ಜಗದೀಶ್. ನಿಮ್ಮ ಮನೆಯಾಗ ನೀವು ಇದನ್ನ ತಿಂತೀರೇನೋ ನಿಮ್ಮ ಊರು.
What is this, Rita?
Darling, cow means I don't know flower.
ಕಾಲಾದಿಗೆ ಬಿಟ್ಟು ಗುಳೆವು ಕಟ್ರಿ ಅವ ಮಕ್ಕಳ, ಕಾಲಾದಿಗೆ ಬಿಟ್ಟು ಗುಳೆವು ಕಟ್ರಿ.
What ಕೂಲೆ ಖಾಟು?
ಗುಳೆ ಕಟ್ಟಂದ್ರೆ ಗುಳೆ ಕಟ್ಟದ್ರಿ. ಹೆಂಗ್ ಹೇಳಬೇಕ ಇವಂಗ ನಾವು? ಗುಳೆ ಕಟ್ಟಂದ್ರ ಗುಳೆ ಕಟ್ಟದ.
ಯಪ್ಪ,
What ಗುಳೆ ಕಟ್ಟು?
ಗುಳೆ ಕಟ್ಟಂದ್ರ ಏ, ನಿಮ್ ಬಟ್ಟೆ ಅದವಲ್ಲ ಬಟ್ಟೆ,
I don't know. ಹಾ.
ಹಾ ಹಾ.
ಇವನ್ನೆಲ್ಲ ಒಂದು ಅರ್ಬೆ ಅರ್ಬೆ ಗಂಟು ಕಟ್ಟಿ ಇವು ತಲೆ ಮೆಟ್ಕೊಂಡು ಹೋಗೋದು ಗುಳೆ ಕಟ್ಟಂತಾರ್ರಿ.
Clothes, clothes.
ಏ, ಇದು ಬೇಕಾ?
ಯವ್ವ
ಏನು?
Give, give, give.
You mean?
No.
ಹೂವ ಅಪ್ಪ ಏನಂತಾರ ಮಾಡಿದೆವು, ಏನ್ ಅನಾಹುತ ಅದ್ರಿ ಇವ್ರ.
ಸಾಯವ್ರ ಏನೋ ಬಂದತ್ರಿ.
ಹಾ. What is this?
ಏನಾತ ಇವ್ರಿಗೆ?
ಡಾರ್ಲಿಂಗ್, ನಮಗೆ ಟ್ರಾನ್ಸ್ಫರ್ ಆಗಿರೋ ಠಾಣೆ
ಹಾ.
ಎಣ್ಣ,
ಬಿಜ್ಪುರ್, ಬಿಜ್ಪುರ್.
ಓ,
ಅವ್ರಿಗೆ ಪಂಚರ್ ಆಗೈತೆ ಅಂತ.
ಪಂಚರ್ ಬಿಡಲ್ಲ, ಏನೋ ತ್ರಾಸ ಆಗೈತಂತ ಅವ್ರಿಗೆ.
ಯಾ ಯಾ. ಥೋಡಗಪ್ಪ.
ಹೇಳ್ರಪ್ಪ.